Hi ಎಲ್ಲರಿಗೂ ನಮಸ್ಕಾರ. Welcome to our YouTube channel. Title ನೋಡಿ ಈ ವಿಡಿಯೋ ಏನಾಗಿರುತ್ತೆ ಅಂತ ಆಲ್ರೆಡಿ ನಿಮಗೆ ಗೊತ್ತಾಗಿರುತ್ತೆ. ಇವತ್ತು ನಾವು ಗೌಡಗೆರೆ ಟೆಂಪಲ್ಗೆ ನಾವು ಹೋಗ್ತಾ ಇದ್ದೀವಿ, ಚಾಮುಂಡೇಶ್ವರಿ ತಾಯಿ ಟೆಂಪಲ್ಗೆ. ಎದ್ದು ಬೇಗ ರೆಡಿಯಾಗಿ ಅಮ್ಮ ಹೊಸಲಿಗೆ ನೀರು ಹಾಕಿರ್ತಾರೆ, ಅರಿಶಿನ ಕುಂಕುಮ ಹಾಕು ಅಂತ ಹೇಳಿದರು. ಅರಿಶಿನ ಕುಂಕುಮ ಹಾಕಿ ನಾನು ಪೂಜೆ ಮಾಡ್ತೀನಿ. ಅಷ್ಟೊತ್ತಿಗೆ ಅಮ್ಮ ಸ್ನಾನ ಮಾಡಿ ರೆಡಿ ಆಗ್ತಾ ಇರ್ತಾರೆ. ನಾನು, ನನ್ನ ತಾಯಿ, ತಂದೆ ಮೂರು ಜನ ನಾವು ಗೌಡಗೆರೆ ಚಾಮುಂಡೇಶ್ವರಿ ತಾಯಿ ಟೆಂಪಲ್ಗೆ ಹೊರಟಿದ್ದೀವಿ. ಇದು ನಮ್ಮನೆ ಕೃಷ್ಣ. ನಾನಿದು ಬ್ಯಾಂಗ್ಳೂರಲ್ಲಿ ಓದ್ತಾ ಇರುವಾಗ ನಾನು ಈ ಕೃಷ್ಣನ ತಗೊಂಡಿದ್ದೆ. ನಮ್ಮನೆ ದೇವರು ಕೂಡ ಚಾಮುಂಡೇಶ್ವರಿ ತಾಯಿ ಆಗಿರ್ತಾರೆ. ಆಷಾಢ ತಿಂಗಳಲ್ಲಿ ದೇವಿ ದರ್ಶನ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೋಗ್ತಾ ಇದ್ದೀವಿ. ಇದು ನಮ್ಮ ಫಸ್ಟ್ ಟೈಮ್ ನಾವು ಹೋಗ್ತಾ ಇರೋದು ಗೌಡಗೆರೆ ಟೆಂಪಲ್ಗೆ. ಮೂರು ಜನ ಬೇಗ ರೆಡಿಯಾಗಿ ಬಸ್ಸಿಗೆ ಹೋಗ್ತಾ ಇದ್ದೀವಿ. ಅಪ್ಪ ನೋಡಿ ಹಿಂದ್ಗಡೆ ಚಿಕ್ಕ ಮಕ್ಳ ಥರ ಬ್ಯಾಗ್ ಹಾಕ್ಕೊಂಡು ಬರ್ತಾ ಇದ್ದಾರೆ, ಹಾಯ್ ಮಾಡ್ತಿದ್ದಾರೆ. ಹಾಯ್ ಮಾಡಿ ಅಪ್ಪನಿಗೆ. ನಾನು ಅಪ್ಪ ಯಾವಾಗಲೂ ಪಾರ್ಟ್ನರ್. ಅಮ್ಮ ನೋಡಿ ಮುಂದೆ ಹೋಗ್ತಾ ಇದ್ದಾರೆ, ಗೂಳಿ ಗೂಳಿ ಥರ ಬೇಗ ಹೋಗ್ತಾ ಇದ್ದಾರೆ. ನಮ್ಮನೆಯಿಂದ ಬಸ್ ಸ್ಟ್ಯಾಂಡಿಗೆ ಸ್ವಲ್ಪನೇ ದೂರ ಇರೋದು, ಹಾಗೆ ನೆಟ್ಕೊಂಡು ಹೋಗ್ತಾ ಇದ್ದೀವಿ. ಅಣ್ಣ ಬರ್ತೀನಿ ಅಂತ ಹೇಳಿದ್ರು, ಸಡನ್ನಾಗಿ ಅವ್ರ ಕೆಲಸ ಇದೆ ಅಂದ್ಬಿಟ್ಟು ಬರಲ್ಲ ಅಂದರು. ಮತ್ತೆ ಹೋಗೋಕ್ಕೆ ರೆಡಿಯಾಗಿ ಹೋಗದೇ ಇದ್ದರೆ ಸರಿಯಾಗಲ್ಲ ಅಂದ್ಬಿಟ್ಟು ನಾವು ಮೂರು ಜನನೇ ಹೋಗ್ತಾ ಇದ್ದೀವಿ. ಬಂದಂಗೆ ಬಸ್ ಸಿಗುತ್ತೆ. ನಾನು, ಅಮ್ಮ, ಅಪ್ಪ ಮೂರು ಸೀಟಲ್ಲಿ ಕೂರ್ತೀವಿ. ಬಸ್ಸಲ್ಲಿ ನಾವು ಮೂರು ಜನ ಮಾತ್ರ ಪ್ಯಾಸೆಂಜರ್, ಬೇರೆ ಯಾರೂ ಇಲ್ಲ. ಡ್ರೈವರ್ ಮತ್ತು ಕಂಡಕ್ಟರ್ ಮಾತ್ರ ಇರ್ತಾರೆ. ಶಕ್ತಿ ಯೋಜನೆ ಇರೋದ್ರಿಂದ ನನಗೂ ಮತ್ತು ಅಮ್ಮನಿಗೆ ಫ್ರೀ ಟಿಕೆಟ್ ಆಗಿರುತ್ತೆ. ಅಪ್ಪನಿಗೆ ಮುಂಚೆ ನೈಂಟಿ ಫೈವ್ ರುಪೀಸ್ ಇತ್ತು, ಇವಾಗ one one two one twelve rupees ಆಗಿದೆ. ಮೈಸೂರಲ್ಲಿ ಬಂದು ತಲುಪುತ್ತೀವಿ. ಬೇಗ ಬ್ರೇಕ್ಫಾಸ್ಟ್ ಮಾಡಿ ಹೊರಡೋಣ ಅಂತ ಬ್ರೇಕ್ಫಾಸ್ಟ್ ತಿನ್ನೋಣ ಅಂತ ಬಂದ್ವಿ. ಅಪ್ಪ ಬ್ರೇಕ್ಫಾಸ್ಟಿಗೆ ಪೇ ಮಾಡ್ತಾ ಇದ್ದಾರೆ. ಅಮ್ಮ ಏನೂ ತಗೊಳ್ಳಿಲ್ಲ, ನಾನು ಅಪ್ಪ ಮಾತ್ರ ಎರಡೆರಡು ಇಡ್ಲಿ ತಿಂದ್ವಿ. ಎಷ್ಟು ಹೇಳಿದ್ರು ಅಮ್ಮ ನನಗೆ ಬೇಡ ಅಂತ ಹೇಳಿದ್ರು. ಹೊಟ್ಟೆ ಹಸಿವಾದರೆ ತಲೆನೋವು ಬಂದಂಗೆ ಫೀಲ್ ಆಗುತ್ತೆ, ಅದಕ್ಕೆ ನಾನು ಅಪ್ಪ ತಿಂಡಿ ತಿನ್ಕೊಂಬಿಟ್ಟು ಹೋಗೋಣ ಅಂತ ತಿಂಡಿ ತಿಂತಾಯಿದ್ದೀವಿ. ಅಮ್ಮ ಮಾತ್ರ ಬೇಡ ಅಂದರೆ ಬೇಡ ಅಂತ ಏನೂ ತಿಂದಿಲ್ಲ. ಕೇಳಿದರೆ ಏನು ಅಂತಲೂ ಹೇಳಿಲ್ಲ. ಮೇ ಬಿ ಅವ್ರಿಗೊಂದು ಫೀಲ್ ಕಾಣುತ್ತೆ, ಏನು ತಿನ್ನದೆ ದರ್ಶನ ಮುಗಿಸಿ ತಿನ್ನೋಣ ಅಂತ. ಮೈಸೂರಿಂದ ಗೌಡಗೆರೆಗೆ ಡೈರೆಕ್ಟ್ ಬಸ್ ಉಂಟು.
ಆಗಾಗ ಟೈಮಿಗೆ ಹಾಫ್ ಆನ್ ಅವರ್ ಒನ್ ಅವರಿಗೆಲ್ಲ ಬಸ್ ಇದೆ ಅಂತೆ, ನಮಗೂ ಸರಿ ಗೊತ್ತಿಲ್ಲ. ಬಟ್ ಹೆವಿ ರಶ್ ಇತ್ತು. ನಾವು ಬಂದು ನಿಂತ್ಕೊಂಡಂಗೆ ಒಂದು ಟೂ ತ್ರೀ ಬಸ್ಸಸ್ ಪಾಸ್ ಆಯಿತು, ನಾವು ಹತ್ತಿಲ್ಲ. ಅಷ್ಟು ರಶ್ ಹೇಗೆ ಅಂದರೆ ಕರ್ಚೀಫ್ ಮುಂದೆಯಿಂದ ಎಲ್ಲ ಕೊಡ್ತಾ ಇದ್ದಾರೆ. ಅಷ್ಟು ರಶಲ್ಲೆಲ್ಲ ಹತ್ತು ಅಭ್ಯಾಸ ಇಲ್ಲ. ಸೊ ಹಾಗೆ ನಾನು ಅಪ್ಪ ಅಮ್ಮ ಸೈಡಲ್ಲಿ ನಿಂತ್ಕೊಂಡ್ವಿ. ಡೈರೆಕ್ಟ್ ಬಸ್ ಬೇಡ, ಮದ್ದೂರು ಬಸ್ಸಲ್ಲಿ ಹೋಗೋಣ, ಅಲ್ಲಿಂದ ಬೇಕಂದರೆ ನಿಂತ್ಕೊಂಡು ಹೋಗೋಣ ಅಂತ ಬಸ್ ಹತ್ತಿದ್ವಿ. ನೋಡಿ ಅಮ್ಮ ನೈಲ್ ಪಾಲಿಷ್ ಹಾಕ್ತಾ ಇದ್ದಾರೆ, ನನ್ನ ಕೈಯಲ್ಲೇ ನೈಲ್ ಪಾಲಿಷ್ ಇಲ್ಲ. ನಮ್ಮಮ್ಮ ಏನು ಮರ್ತರು ಕೂಡ ಕೈಯಲ್ಲಿ ನೈಲ್ ಪಾಲಿಷ್ ಇಲ್ಲದೆ ಹೋಗಲ್ಲ. ಕೇಳಿದ್ರೆ ನಿನ್ನ ಕೈ ನೀಟಿದೆ, ನನ್ನ ಕೈ ಗಲೀಜಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ನೈಲ್ ಪಾಲಿಷ್ ಹಾಕ್ಕೊಳ್ತಾ ಇದ್ದಾರೆ. ಈಗ ನಾವು ಮದ್ದೂರ್ಗೆ ಹೋಗ್ತಾ ಇದ್ದೀವಿ. ಬಸ್ ಹೊರಡ್ತು. ಮದ್ದೂರು ತಲುಪ್ದಂಗೆ ನಮಗೆ ಗೌಡಗೆರೆ ಬಸ್ ಸಿಕ್ತು. ಅಲ್ಲಿ ನಾವು ಅಂದ್ಕೊಂಡಂಗೆ ಸೀಟೇ ಇರಲಿಲ್ಲ. ನಮ್ಮ K S R T C bus ಬಂದ್ಬಿಟ್ಟು ಟೆಂಪಲ್ ಆಪೋಸಿಟೇ ನಿಲ್ಲಿಸುತ್ತೆ. ಯಾವುದೇ ಆದಂಥ ತೊಂದರೆ ಇರಲ್ಲ, ಆರಾಮ್ಸೆ ನಾವು ಹೋಗಿ ಬರ್ಬೋದು ಟೆಂಪಲ್ಗೆ. ಇದು ಬಂದು ಟೆಂಪಲ್ನ ಎಂಟ್ರೆನ್ಸಲ್ಲಿ ಹೇಗಿರುತ್ತೆ ಅಂತ ವಿಡಿಯೋ. ಹೊರಗೆ ಅಷ್ಟೇನು ಜನ ಇರಲಿಲ್ಲ, ತುಂಬ ಶಾಪ್ಸ್ಗಳಿರುತ್ತೆ. ದೇವ್ರನ್ನ ನೋಡ್ದಂಗೆ ಏನೋ ಒಂದು ಫೀಲ್, ವಾವ್ ಅಂತ. ಫಸ್ಟ್ ಟೈಮ್ ಅಲ್ಲ ನಾನು ಲೈವ್ ಆಗಿ ನೋಡ್ತಾ ಇರೋದು. ಫೋಟೋಸ್ ವೀಡಿಯೋಸಲ್ಲಿ ಕೂಡ ನಾನು ನೋಡಿದ್ದೆ ಆ ಸ್ಟ್ಯಾಚ್ಯೂ ಚಾಮುಂಡೇಶ್ವರಿ ತಾಯಿನ ನೋಡ್ದಂಗೆ ಏನೋ ಒಂದು ಒಳಗೆ ಪಾಸಿಟಿವ್ ವೈಬ್ ಫೀಲ್ ಆಯಿತು. ಈಗ ನಾವು ಕ್ಯೂ ಅಲ್ಲಿ ಹೋಗ್ತಾ ಇದ್ದೀವಿ. ಹೊರಗೆ ನೋಡುವಾಗ ಅಷ್ಟು ಜನ ಇಲ್ಲ, ಬೇಗ ದರ್ಶನ ಮುಗಿಸ್ಬೋದು ಅಂದ್ಕೊಂಡ್ವಿ. ಒಳಗೆ ಬಂದಂಗೆ ಗೊತ್ತಾಯಿತು ಇಷ್ಟೊಂದು ಜನನ ಅಂತ. ತುಂಬ ಜನ ಇದ್ದರು, ಎಲ್ಲೆಲ್ಲೋ ಇಂದ ತಾಯಿ ದರ್ಶನ ಮಾಡೋಕ್ಕೆ ಬಂದಿದ್ದರು. ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಫಸ್ಟ್ ತೋರಿಸ್ದೆ ಅಲ್ಲ ಆ ಕೌಂಟರ್ ಮಾತ್ರ ಅಲ್ಲ, ಅಲ್ಲಿ ಕೆಳಗೂ ನೋಡಿದ್ರಿ ಅಲ್ಲ, ಅಲ್ಲೂ ಕೂಡ ತುಂಬ ಜನ ಇದ್ದರು. ಅದಾದಮೇಲೆ ದರ್ಶನ ಮಾಡಿದ್ವಿ. ಒಳಗೆ ಯಾವುದೇ ಫೋಟೋ ವೀಡಿಯೋ ತೆಗೆಯೋ ಹಾಗಿರಲಿಲ್ಲ. ದರ್ಶನ ಮುಗಿಸಿ ಹೊರಗೆ ಬರ್ತೀವಿ. ಆ ಸ್ಟ್ಯಾಚ್ಯೂ, ಆ ಚಾಮುಂಡೇಶ್ವರಿ ತಾಯಿದು ನೋಡೋಕ್ಕೆ ಎಷ್ಟು ಚಂದ ಅಂದರೆ ಅದನ್ನೇ ನೋಡ್ಕೊಂಡು ಕೂರೋಣ ಅನಿಸುತ್ತೆ. ಹೊರಗೆ ಬಂದಂಗೆ ಎಲ್ಲೂ ಪ್ಲೇಸ್ ಇರಲಿಲ್ಲ, ಅಷ್ಟು ಜನ. ವೀಡಿಯೋದಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು, ಎಲ್ಲೆಲ್ಲೂ ಜನ ಇದ್ದಾರೆ, ಬರೀ ಎಲ್ಲರ ತಲೆಗಳೇ ಕಾಣಿಸ್ತಾ ಇದೆ. ಹೆವಿ ರಶ್ ಇತ್ತು. ನಾವು ಸಂಡೇ ಹೋಗಿರೋದ್ರಿಂದ ತುಂಬ ರಶ್ ಇತ್ತು ಅನಿಸುತ್ತೆ. ಅಮ್ಮ ಸಪ್ರೇಟಾಗಿ ನಿಂತ್ಕೊಂಡು ಏನೋ ಬೇಡ್ಕೋತಾ ಇದ್ದಾರೆ. ನಾವು ಮೇಲೆ ಕೂಡ ಹೋಗಿಲ್ಲ, ತುಂಬ ಜನ ಇದ್ದರು ಆಲ್ರೆಡಿ. ಒಳಗೆ ತುಂಬ ಜನ ಇದ್ದು ಕ್ಯೂವಿಂದ ಮಧ್ಯಾಹ್ನ ಆಯಿತು ನಮಗೆ ದರ್ಶನ. ಅಮ್ಮನಿಗೆ ಬೇರೆ ತುಂಬ ಸುಸ್ತಾಗ್ತಿತ್ತು ಏನು ತಿನ್ನದೆ, ಹಾಗೆ ನಾವು ಬಂದುಬಿಟ್ವಿ, ಮೇಲೆ ಹೋಗಿಲ್ಲ. ಫೋಟೋಸ್ ತೊಗೊಂಡ್ವಿ. ಇವಾಗ ನಾವು ಊಟ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ ನೋಡೋಣ ಅಲ್ಲೆಷ್ಟು ಜನ ಅಂತ.
But expect ಮಾಡ್ಕೊಂಡಂಗೆ ಅಷ್ಟು ರಶ್ ಇರಲಿಲ್ಲ, ಜನ ಇರಲಿಲ್ಲ ಊಟದ ಪ್ಲೇಸಲ್ಲಿ. ಎಲ್ಲರೂ ಹೊರಗಡೆ ದೇವಿ ಸ್ಟ್ಯಾಚ್ಯೂ ಹತ್ರನೇ ಇದ್ದರು. ಬೇಗ ಸೀಟ್ ಸಿಕ್ತು, ಊಟಕ್ಕೆ ಆರಾಮ್ಸೆ ಆಯಿತು, ಬೇಗ ಬೇಗ ಆಯಿತು. ಇಲ್ಲಿ ನಮ್ಮಮ್ಮ ನಮ್ಮಪ್ಪಂದು ಆಟ ನೋಡಿ ಮುಖ ತಿರುಗಿಸ್ಕೊಂಡು ಮೂತಿ ತಿರುಗಿಸ್ಕೊಂಡು ಫೋಟೋಸ್ ತಗೊಳ್ತಾ ಇದ್ದಾರೆ. ನಮ್ಮಪ್ಪ ತೋರಿಸ್ತಾ ಇರೋದು, ನಿನ್ನ ಮುಖ ಹಿಂಗೆ ಮಾಡ್ಕೊಂಡಿರ್ತೀಯ ಅಂತ ಅಮ್ಮಂಗೆ. ನಾನು ಅಮ್ಮಂಗೆ ಮಾಡಿ ಅಂದೆ, ಅಮ್ಮ ಮಾಡಿಲ್ಲ. ಬಟ್ ಅಮ್ಮ ಯಾವಾಗಲೂ ಮೂತಿ ತಿರುಗಿಸ್ಕೊಂಡಿರ್ತಾರೆ. ಫಸ್ಟ್ ನಮಗೆ ಇದು ಪಾಯಸನೋ ಪೊಂಗಲ್ಲೋ ಗೊತ್ತಿಲ್ಲ, ಬಟ್ ಚೆನ್ನಾಗಿತ್ತು. ಅದಾದಮೇಲೆ ಅನ್ನ ಬೇಳೆ ಸಾಂಬಾರು ಕೊಟ್ಟರು. ಊಟ ಮುಗಿಸಿ ನಾವು ಹೊರಗೆ ಬರ್ತೀವಿ. ಇಲ್ಲಿ ತುಂಬ ಶಾಪಿಂಗ್ ಸ್ಟ್ರೀಟ್ಸ್ ಥರನೇ ಇದೆ, ಅಂದರೆ ಶಾಪ್ಸ್ಗಳಿದೆ, ಆರಾಮ್ಸೆ ಪರ್ಚೇಸ್ ಮಾಡ್ಬೋದು. ನಾನು ಈ ಇಯರಿಂಗ್ ತೊಗೊಂಡೆ, ನಂಗೆ ತುಂಬಾ ಇಷ್ಟ ಆಯಿತು. ಜಸ್ಟ್ ಹಂಡ್ರೆಡ್ ರುಪೀಸ್, ತುಂಬ ಇಷ್ಟಪಟ್ಟು ತೊಗೊಂಡೆ. ಏನೋ ಒಂಥರ ಯೂನಿಕ್ಕಾಗಿ ಅದೊಂದು ಕಾಣಿಸ್ತು, ಅದನ್ನು ಪರ್ಚೇಸ್ ಮಾಡಿಕೊಂಡೆ. ನಮ್ಮಮ್ಮ ಇಯರಿಂಗ್ಸ್ ಮಾತ್ರ ತೊಗೊಳ್ಳೋಕ್ಕೆ ಬಿಡಲ್ಲ, ಬೇರೆ ಏನು ತೊಗೊಂಡ್ರು ಅಷ್ಟು ಕಲೆಕ್ಷನ್ಸ್ ಇದೆ. ಹಾಗೆ ಸ್ವಲ್ಪ ಇಯರಿಂಗ್ಸ್, ಕ್ಲಿಪ್ಸ್ ಅದು ಇದು ಅಂತ ತೊಗೊಂಡು ಬಸ್ ಹತ್ತೋಣ ಅಂತ ಬರ್ತೀವಿ. ಅಷ್ಟು ಜನ, ಇದೆಲ್ಲ ಮೈಸೂರಿಗೆ ಹೋಗೋಕ್ಕೆ ಅಂತ ನಿಂತ್ಕೊಂಡಿರೋರು. ಖಾಲಿನೇ ಆಗ್ತಾ ಇಲ್ಲ, ಬಸ್ಸಲ್ಲಿ ಜನ ಹೋಗ್ತಾ ಇದ್ರೂ ಹಿಂದೆ ಬರ್ತಾನೆ ಇದ್ದಾರೆ. ಹಾಗೆ ನಾವು ಬೇಡ ಪ್ರೈವೇಟ್ ಬಸ್ಸಲ್ಲಿ ಹೋಗೋಣ ಅಂದ್ಬಿಟ್ಟು ಪ್ರೈವೇಟ್ ಬಸ್ ಹತ್ತುತ್ತೀವಿ. ಒಂದು ಐದು ಬಸ್ ಹೋದರೂ ಪ್ರೈವೇಟ್ ಬಸ್ ಹೋಗಿರಲಿಲ್ಲ, ಅಲ್ಲಿ ಮಾತ್ರ ಜನ ಖಾಲಿನೇ ಆಗಿರಲಿಲ್ಲ. ಹೇಗೋ ಮಾತ್ರ ದರ್ಶನ ಮಾತ್ರ ತುಂಬ ಚೆನ್ನಾಗಿತ್ತು. ನೀವು ಕೂಡ ಒಂದು ಸಲ ವಿಸಿಟ್ ಮಾಡಿ. ಬಸ್ ಕೂಡ ಇದೆ.